karnataka rakshana vedike ಸಮರಸಿಂಹ ಅಣ್ಣ ಟಿ ಎ ನಾರಾಯಣಗೌಡರ ಆದೇಶದಂತೆ ನಾಡಿನ ಉದ್ದಗಲಕ್ಕೂ ನೆಲ ಜಲ ಭಾಷೆ ವಿಚಾರವಾಗಿ ಧ್ವನಿ ಎತ್ತಿದ್ದೀವಿ. ಹಾಗೇನೇ karnataka rakshana vedike ಅಣ್ಣನ ಆದೇಶದಂತೆ ನಾಡಿನ ಜಲವಂತ ಸಮಸ್ಯೆಗಳಾದಂಥ ರೈತ ಸಮಸ್ಯೆ ಇರ್ಬೋದು, ವಿದ್ಯಾರ್ಥಿ ಸಮಸ್ಯೆ ಇರ್ಬೋದು, ಕಾರ್ಮಿಕ ಸಮಸ್ಯೆ ಇರ್ಬೋದು, ಯಾವತ್ತೇ ಸಮಸ್ಯೆಗಳಿದ್ದಾಗ ನಮಗೆ ದೂರನ್ನು ಕೊಟ್ಟಾಗ ನಾವು ಅಣ್ಣನ ಆದೇಶದಂತೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಂದು ಭಾಗದಲ್ಲೂ ಭಾಗವಹಿಸಿ ಅವರಿಗೆ ನ್ಯಾಯ ಕೊಡುವಂಥ ನಿಟ್ಟಿನಲ್ಲಿ ನಾವು ಅವತ್ತಿಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ವಿ. ಇವತ್ತು ಸಹ ನಾವು ಅದೇ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಬಂದು ನೋಡಿದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯಲ್ಲಿ 25-30 ವರ್ಷಗಳಿಂದ ಕಾಯ ವಾಚ ನಿಷ್ಠೆ ಮನಸ್ಸು ಅಂತೇಳಿ ನಮ್ಮ ಕಾರ್ಮಿಕರು ಕೆಲಸ ಮಾಡ್ಕೊಂಡು ಬಂದಿದ್ದಂಥವ್ರಿಗೆ ಇವತ್ತು ಏಕಾಏಕಿ ಹೊರಗುತ್ತಿಗೆ ಅಂತೇಳ್ಬಿಟ್ಟು ಒಂದು ಕಾನೂನನ್ನು ಮಾಡಿ ಅವ್ರನ್ನ ಬೀದಿಗೆ ತಳ್ಳುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರ ಮನೆ ಮಠ ಮಕ್ಕಳು ಎಲ್ಲ ಸೇರಿ ಬೀದಿ ಪಾಲಾಗ್ತಾ ಇದ್ದಾರೆ. ಅವ್ರು ಯಾವುದಕ್ಕೂ ಅಂಜಿದೆ ಸ್ವಾಮಿ ಇದ್ದರೆ ನಮಗೆ ಏನು RF 65
63
63F ಈ ಕಾನೂನು ಅಡಿಯಲ್ಲೇ ನಾವು ಅವತ್ತಿಂದ ಸಂಬಳ ತಗೊಂಡಿದ್ವಿ.
FAC 63.
FSC 63 ಅಡಿಯಲ್ಲಿ ನಾವು ಅವತ್ತಿಂದ ಸಂಬಳ ತಗೊಂಡಿದ್ವಿ. ಮುಂದೆನೂ ಸಹ ನಾವು ಅದರಲ್ಲೇ ಇರ್ತೀವಿ. ಅವರು ಸಂಬಳ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಅಲ್ಲಿ ನಿಂತು ಕಾಯವಾಚ ಮನಸ್ಸು ಕೆಲಸ ಮಾಡ್ತೀವಿ. ಅದು ಬಿಟ್ಟು ನಾವು ಹೊರಗುತ್ತಿಗೆ ಹೋಗೋದಿಲ್ಲ ಅಂತೇಳ್ಬಿಟ್ಟು ಅವ್ರು ಇವತ್ತು ಶಬ್ದ ಮಾಡಿ ಇಲ್ಲಿ ಒಂದು ಹೋರಾಟವನ್ನು ನಂಬ್ಕೊಂಡಿದ್ರು. ಆ ವಿಚಾರವಾಗಿ ನಮಗೆ ಗೊತ್ತಾದಂಥ ನಮ್ಮ ತಾಲೂಕು ಅಧ್ಯಕ್ಷರು ಮಂಜುನಾಥ್ ಅವರಿಂದ ಈ ಮಾಹಿತಿ ಸಿಕ್ತು ನಮಗೆ. ಹಾಗೆ ಹಣ ಇದಕ್ಕೇನಾದರೂ ಒಂದು ನ್ಯಾಯ ಕೊಡಬೇಕಂತಂದಾಗ ನಾವಿಲ್ಲಿಗೆ ಬಂದು ಕೇಳೋದನ್ನು ಅವರ ಅಹವಾಲು ಸಾಕಷ್ಟು ಇತ್ತು. ಆವತ್ತು ಏನು 93, 94ರಿಂದ ಕೆಲಸ ಮಾಡ್ಕೊಂಡು ಬಂದಂಥ ಏನು ನಮ್ಮ ಕಾರ್ಮಿಕರಿದ್ದಾರೆ, 25-30 ವರ್ಷಗಳಾಗಿದೆ. ರಾಜ್ಯದಲ್ಲಿ ಉದ್ದಗಲಕ್ಕೂ ಕೆಲಸ ಮಾಡ್ಕೊಂಡು ಬಂದಂಥ ಅವ್ರಿಗೆ 2012-13ರಲ್ಲಿ ಎಲ್ರಿಗೂ ಸಹ ಪರ್ಮನೆಂಟ್ ತಗೊಂಡ್ರು. ನಮ್ಮ ಕಾರ್ಮಿಕರಿಗೆ ಮಾತ್ರ ಪರ್ಮನೆಂಟ್ ತಗೊಳ್ಳಿಲ್ಲ. ಕಾರಣ ಏನಂತಂದರೆ ಅವತ್ತು ಮೂಗಿಗೆ ತುಪ್ಪ ಸವರ ಅಂತ ಕೆಲಸ ಮಾಡಿದ್ರು. ಅದನ್ನೇ ನಂಬ್ಕೊಂಡು ಬಂದಂಥ ಇವತ್ತು ನಮ್ಮ ಕಾರ್ಮಿಕರು ಇವತ್ತು ಬೀದಿ ಪಾಲಾಗಿದ್ದಾರೆ. ಯಾವ ರೀತಿ ಬೀದಿ ಪಾಲಾಗಿದ್ದಾರೆ ಅಂತಂದರೆ, ಅವತ್ತು ಹೇಳಿದ್ರು ಇವರು ನಮ್ಮ ಅವ್ರಿಗೆ ಕೆಲಸ ಮಾಡೋ ಅಂಥ ನೌಕರರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಇವರಿಗೆ ನಿಮ್ಮನ್ನು ಪರ್ಮನೆಂಟ್ ಮಾಡ್ತೀವಿ, ನೀವು ಇಲ್ಲೇ ಇರಿ ಅಂತ ಹೇಳಿದ್ರು. ಅದನ್ನೇ ನಂಬ್ಕೊಂಡು ಇಲ್ಲಿವರೆಗೂ ಕೆಲಸ ಮಾಡ್ಕೊಂಬಂದರು. ಆ ವಿಚಾರವಾಗಿ ಯಾವತ್ತೂ ನಮಗೆ ಅನ್ಯಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಅವರು ಒಂದು ಹೋರಾಟವನ್ನು ನಂಬ್ಕೊಂಡಾಗ ಅವ್ರಿಗೆ ಇವತ್ತು ನ್ಯಾಯ ಕೊಡಿಸ್ಬೇಕಂತ ನಾವು ಬಂದಿದ್ವಿ. ಏನಾವತ್ತು 2013-14ರಲ್ಲಿ ಇವರಿಗೆ ಪರ್ಮನೆಂಟ್ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ರು. ಇವತ್ತು ರಾತ್ರೋರಾತ್ರಿ ಒಂದು ಭರವಸೆಯನ್ನು ಕೊಡ್ತಾರೆ. ಏನಪ್ಪ ಅಂತಂದರೆ, ನಿಮ್ಗೆ ಯಾವುದೇ ರೀತಿ ಸಂಬಳ ಕಟ್ ಮಾಡೋದಿಲ್ಲ, 1 ರೂಪಾಯಿನ ನಾವು ಸಂಬಳ ಕಟ್ ಮಾಡೋದಿಲ್ಲ, ನಿಮಗೆ ಹೊರಗುತ್ತಿಗೆಯಲ್ಲಿ ನಾವು ಸಂಬಳವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಅದರಲ್ಲೂ ಮತ್ತೆ ಮೋಸ ಮಾಡ್ತಾರೆ ಅನ್ನೋದು ನಮಗೆ ಸತ್ಯಾಂಶವಾಗಿ ಎದುರುಗಡೆ ಕಾಣ್ತಾ ಇದೆ. ಯಾವ ರೀತಿ ಮೋಸ ಮಾಡ್ತಾರೆ ಅಂದರೆ, ಇವತ್ತು ರಾತ್ರೋರಾತ್ರಿ ಇವ್ರಿಗೆ ಏನು ಹೊರಗುತ್ತಿಗೆ ಮೇಲೆ ನೀವು ಕೆಲಸ ಮಾಡಿ ಅಂತ ಹೇಳ್ತಾರೆ ಅಂತಂದರೆ, ಅವ್ರು ಹೊರಗುತ್ತಿಗೆಯವರು ಇವ್ರ ಹತ್ರ ಕೆಲಸ ಮಾಡೋ ಅಂತ ಅವರು ಇನ್ನೊಂದಷ್ಟು ಒಡೆಯೋದಕ್ಕೆ, ಭ್ರಷ್ಟಾಚಾರಕ್ಕೆ ನಾಂದಿ ಆಡೋದಕ್ಕೆ ಹೊರಗುತ್ತಿಗೆ ಅನ್ನೋದು ಇಲ್ಲಿ ಎದ್ದು ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ karnataka rakshana vedike ಎದ್ದು ಕಾಣ್ತಾ ಇದೆ. ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ, ಮುಂದೆನೂ ಇವರು ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ. ಅವರು ಸಹ ಶಬ್ದ ಮಾಡಿ ಇಲ್ಲೇ ಹೋರಾಟ ಮಾಡ್ತಾರೆ. ಅವ್ರ ಜೊತೆಯಲ್ಲೇ ನಾವು ಸದಾ ಕೈ ಜೋಡಿಸ್ತೀವಿ. 93ರಲ್ಲಿ ಅವ್ರಿಗೆ ಏನು ನಿಮಗೆ ಪರ್ಮನೆಂಟ್ ಮಾಡ್ತೀವಿ ಅಂತೇಳಿ ಹೇಳಿದ್ರು. ಅದರಂತೆ ಆ ಮಾತಿಗೆ ಬದ್ಧವಾಗಿರ್ಬೇಕು ಅವರು, ಆ ಮಾತು ತಪ್ಪಬಾರ್ದು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಹೇಳ್ತಾ ಇದ್ದಿದ್ವಿ. ಹಾಗಾಗಿ ನಮ್ಮ ಕಾರ್ಮಿಕರಿಗೆಲ್ರಿಗೂ ನೋಡಿ ಸ್ವಾಮಿ ಇಲ್ಲಿದ್ದಾರೆ ಇಲ್ಲಿ ಅವ್ರ ಯಜಮಾನ್ರು. ಆವತ್ತು ಯುವಕರಾಗಿ ಅವರು ಕೆಲಸ ಮಾಡಿದಂಥವ್ರು ಇವತ್ತು ಯಾವ ಕೆಲಸ ತಗೊಂತಾರೆ ಸ್ವಾಮಿ? ಹೊರಗುತ್ತಿಗೆಯಲ್ಲಿ ಇವ್ರನ್ನ ತಗೊಂತಾರ? ತಗೊಳೋದಿಲ್ಲ. ಇವತ್ತು ಇವ್ರನ್ನ ಏನೇ ಇದ್ರು ಯಾವತ್ತು ಯಥಾಸ್ಥಿತಿಯಲ್ಲಿ ಕೆಲಸ ಮಾಡಿದ್ರು ಅದರಲ್ಲಿ ಅವ್ರು ಕೆಲಸ ಮಾಡಿದ್ರೆ ಮಾತ್ರ ಅವರು ಮನೆ ಮಕ್ಕಳು ಸಂಸಾರನ ನಡೀತೈತೆ. ಇಲ್ಲ ಅಂದ್ರೆ ಅವ್ರ ವಿಷಯ ಕುಡಿಯೋಂಥ ಸ್ಥಿತಿಗೆ ಬಂದು ತಲುಪ್ತಾರೆ. ಹಾಗಾಗೋದು ಬೇಡ. ಅರಣ್ಯ ಸಚಿವರೇ ಇದ್ರ ಬಗ್ಗೆ ಸೂಕ್ತ ಕ್ರಮವಹಿಸಿ ಏನು ನಿಮ್ಮ ACF, DCF, RF ಎಲ್ಲ ಇದ್ದಾರೆ, ಅವರಿಗೆ ಈ ಕೂಡಲೇ ಅವರಿಗೆ ಒಂದು ಸಂದೇಶವನ್ನು ರವಾನೆ ಮಾಡಿಸಿ ಬೀದಿ ಪಾಲಾಗಿರ್ತಕ್ಕಂಥ ಏನು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದಂಥವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳ್ಬಿಟ್ಟು karnataka rakshana vedike ನಾರಾಯಣಗೌಡರ ವೇದಿಕೆಯಿಂದ ಕೇಳ್ಕೊಂತ ಇದ್ದೀವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಪುರುಷೋತ್ತಮ್ ಗೌಡ್ರು.